ಹಾಯ್, ಹಲೋ, ನಮಸ್ಕಾರ ನಾನೆಲ್ಲ ರೈತ ಬಾಂಧವರೇ, ಮತ್ತೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡಿ, ಇವತ್ತಿನ ಶುಂಠಿ ಬೆಲೆ ನೋಡ್ತಾ ಹೋಗೋಣ. ಹಲವಾರು ರೈತರು ಕೂಡ ಬೆಲೆ ಏನಿದೆ ಅಂತ ತಿಳಿಸ್ಕೊಡು ಅಂತ ಹೇಳ್ತಿದ್ರು. ನೋಡಿ, ಇವತ್ತು ಶುಂಠಿ ಬೆಲೆ ಕೊಂಚ ಏರಿಕೆ ಅಂತಲೇ ಹೇಳ್ಬೋದು, ಜಾಸ್ತಿ ಇಲ್ಲ. ಹತ್ತು, ಇಪ್ಪತ್ತು, ಮೂವತ್ತು ರೂಪಾಯಿ ಒಳಗೆ ಏರಿಕೆ ಆಗಿದೆ. ಅಮ್ಮಬ್ಬ ಹಬ್ಬಬ್ಬ ಅಂತಂದರೆ ಐವತ್ತು ರೂಪಾಯಿ ಏರಿಕೆ ಆಗಿದೆ ಅಂತಲೇ ಹೇಳ್ಬೋದು. ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟು ರೇಟ್ ಇದೆ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಅದೇ ರೀತಿಯಾಗಿ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟಿಂದ ನನಗೂ ಕೂಡ ಹೆಲ್ಪು, ನಿಮಗೂ ಕೂಡ ಹೆಲ್ಪು ಅಂತಲೇ ತಿಳಿಸ್ತಾ, ನೋಡಿ, ಶಿವಮೊಗ್ಗ ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ. ಶಿವಮೊಗ್ಗ ಮಾರ್ಕೆಟ್ನಲ್ಲಿ ಏನು ರೇಟ್ ಇದೆ ಅಂತ ಹಾಗಾದರೆ ಬನ್ನಿ ನೋಡ್ತಾ ಹೋಗೋಣ. ರೆಗೋಡಿ ಜಿಂಜರ್ ಮತ್ತು ಹಿಮಾಚಲ ಜಿಂಜರ್ ಅಂತ ಎರಡು ರೀತಿಯ ತಳಿಗಳು ಬರ್ತವೆ. ನೋಡಿ, ರೆಗೋಡಿ ಜಿಂಜರ್ ರೇಟ್ ಬಂದುಬಿಟ್ಟು ನೋಡಿ ನಿಮಗೆ ಅರವತ್ತು ಕೆ ಜಿಗೆ ನೋಡ್ತಾ ಹೋಗೋಣ. ಪ್ರತಿ ಅರವತ್ತು ಕೆ ಜಿಗೆ ಏನು ರೇಟ್ ಇದೆ ಅಂತ ನೋಡಿ. ಪ್ರತಿ ಅರವತ್ತು ಕೆ ಜಿಗೆ ರೆಗೋಡಿ ಜಿಂಜರ್ ಬಂದುಬಿಟ್ಟು ನಿನ್ನೆಗಿಂತ ಸ್ವಲ್ಪ ಏರಿಕೆ ಅಂತಲೇ ಹೇಳ್ಬೋದು. ಎರಡು ಸಾವಿರದ ನೂರು ರೂಪಾಯಿಂದ ಹಿಡಿದು ಎರಡು ಸಾವಿರದ ನೂರ ಎಪ್ಪತ್ತು ಎಂಬತ್ತು ರೂಪಾಯಿವರೆಗೂ ಕೂಡ ಆಗಿದೆ. ಆದರೆ ಪ್ರತಿ ಕ್ವಿಂಟಲ್ಗೆ ಬಂದುಬಿಟ್ಟು ನೋಡ್ತಾ ಹೋಗೋಣ, ಪ್ರತಿ ಕ್ವಿಂಟಲ್ಗೆ ಏನು ರೇಟ್ ಇತ್ತು ಅಂತ ನೋಡಿ. ಎರಡು ಸಾವಿರದ ಮೂರು ಸಾವಿರದ ನಾಲ್ಕುನೂರು ರೂಪಾಯಿಂದ ಹಿಡಿದು ಮೂರು ಸಾವಿರದ ಐದುನೂರು, ಐದುನೂರ ಇಪ್ಪತ್ತು, ಮೂವತ್ತು ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ಅಂತಲೇ ಹೇಳಲಾಗ್ತಾ ಇದೆ. ಅದೇ ಹಿಮಾಚಲ ಜಿಂಜರ್ ರೇಟ್ ನೋಡ್ತಾ ಹೋಗೋಣ, ಏನು ರೇಟ್ ಇದೆ ಅಂತ. ಹಿಮಾಚಲ ಜಿಂಜರ್ ರೇಟ್ ಬಂದುಬಿಟ್ಟು ನೋಡಿ, ಪ್ರತಿ ಅರವತ್ತು ಕೆ ಜಿಗೆ ನೋಡಿ ಫ್ರೆಂಡ್ಸ್, ನಿಮಗೆ ಪ್ರತಿ ಅರವತ್ತು ಕೆ ಜಿಗೆ ರೇಟ್ ಬಂದುಬಿಟ್ಟು ನೋಡ್ತಾ ಹೋಗೋಣ ಏನು ರೇಟ್ ಇದೆ ಅಂತ. ಹಿಮಾಚಲ ಜಿಂಜರ್ ಬಂದುಬಿಟ್ಟು ಎರಡು ಸಾವಿರದ ನಾಲ್ಕುನೂರು ರೂಪಾಯಿಂದ ಹಿಡಿದು ಎರಡು ಸಾವಿರದ ಐದುನೂರು, ಐದುನೂರ ಇಪ್ಪತ್ತು, ಐದುನೂರ ಮೂವತ್ತು, ಐದುನೂರ ಐವತ್ತರವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ನೋಡಿ ಹಿಮಾಚಲ ಜಿಂಜರ್. ಹಾಗಾದರೆ ಪ್ರತಿ ಕ್ವಿಂಟಲ್ಗೆ ಬಂದುಬಿಟ್ಟು ನಾಲ್ಕು ಸಾವಿರದಿಂದ ಹಿಡಿದು ನಾಲ್ಕು ಸಾವಿರದ ಎರಡು ನೂರು, ಮುನ್ನೂರು ರೂಪಾಯಿ, ನಾಲ್ಕುನೂರು ರೂಪಾಯಿವರೆಗೂ ಕೂಡ ಚೆನ್ನಾಗಿದ್ದರೆ ಇವತ್ತಿನ ರೇಟ್ ಆಗಿದೆ ನೋಡಿ. ಅದೇ ರೀತಿಯಾಗಿ ಸಾಗರ್ ಜಿಂಜರ್ ಟ್ರೇಡರ್ಸ್ ಎಂಬುದು ಒಂದು ಒಳ್ಳೆಯ ಕಂಪ್ನಿ ಆಗಿರುತ್ತೆ. ಇದು ಶಿವಮೊಗ್ಗ ಮಾರ್ಕೆಟ್ನಲ್ಲಿರುವ ಒಂದು ಕಂಪನಿ. ನಿಮ್ಗೆ ಏನಾದರೂ ಶಿವಮೊಗ್ಗ ಮಾರ್ಕೆಟ್ ಕಾಂಟ್ಯಾಕ್ಟ್ ನಂಬರ್ ಬೇಕಿದ್ದರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೇನೆ ನಾವು, ಅಥವಾ ಕಾಮೆಂಟ್ ಮಾಡಿ, ಖಂಡಿತವಾಗಿ ತಿಳಿಸ್ಕೊಡ್ತೀನಿ. ಅದೇ ರೀತಿಯಾಗಿ ಮೈಸೂರು ಬಂಡಿಪಾಳ್ಯ ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ ಇವತ್ತಿನ ರೇಟ್ ಏನಿದೆ ಅಂತ. ನೋಡಿ, ಮೈಸೂರಿನಲ್ಲಿ ಬಂದುಬಿಟ್ಟು ಪ್ರತಿ ಅರವತ್ತು ಕೆ ಜಿಗೆ ಏನು ರೇಟ್ ಇದೆ ಅಂತ ನೋಡ್ತಾ ಹೋಗೋಣ. ಪ್ರತಿ ಅರವತ್ತು ಕೆ ಜಿಗೆ ಚಿಕ್ಕದು ಏನಾದರೂ ಇದ್ದರೆ ಹದಿನೇಳು ರೂಪಾಯಿಂದ ಪ್ರಾರಂಭವಾಗಿ, ಚೆನ್ನಾಗಿದ್ದರೆ ಹತ್ತೊಂಬತ್ತು ನೂರು, ಹತ್ತೊಂಬತ್ತು ನೂರ ಐವತ್ತು, ಎರಡು ಸಾವಿರ ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ. ಅದೇ ಪ್ರತಿ ಕ್ವಿಂಟಲ್ಗೆ ನೋಡ್ತಾ ಹೋಗೋಣ ಬನ್ನಿ. ಪ್ರತಿ ಕ್ವಿಂಟಲ್ಗೆ ರೇಟ್ ಬಂದುಬಿಟ್ಟು ಮೈಸೂರಿನಲ್ಲಿ ನೋಡಿ ಎರಡು ಸಾವಿರದ ಒಂಬೈನೂರು ರೂಪಾಯಿಂದ ಹಿಡಿದು ಮೂರು ಸಾವಿರ ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ನೋಡಿ, ಪ್ರತಿ ಅರವತ್ತು ಕೆ ಜಿ ಸಾರಿ ಪ್ರತಿ ಕ್ವಿಂಟಲ್ಗೆ. ಅದೇ ರೀತಿಯಾಗಿ ಬೆಂಗಳೂರು ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ ಇವತ್ತಿನ ರೇಟ್ ಬಂದುಬಿಟ್ಟು ನೋಡಿ ಫ್ರೆಂಡ್ಸ್, ಚೆನ್ನಾಗಿದ್ದರೆ ಎರಡು ಸಾವಿರದ ಆರುನೂರು ರೂಪಾಯಿ ಒಂದು ಲೆಕ್ಕಕ್ಕಿದ್ರೆ, ಚೆನ್ನಾಗಿದ್ದರೆ ಮೂರು ಸಾವಿರದ ಏಳ್ನೂರು, ಎಂಟುನೂರು, ಎಂಟುನೂರ ಐವತ್ತು ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ. ಅದೇ ರೀತಿಯಾಗಿ ರಾಮನಗರ ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ ಇವತ್ತಿನ ರೇಟ್ ಪ್ರತಿ ಅರವತ್ತು ಕೆ ಜಿಗೆ ಬಂದುಬಿಟ್ಟು ನೋಡಿ ನಿಮಗೆ ಪ್ರತಿ ಅರವತ್ತು ಕೆ ಜಿಗೆ ಹತ್ತೊಂಬತ್ತು ನೂರು ರೂಪಾಯಿಂದ ಹಿಡಿದು ಎರಡು ಸಾವಿರ ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ಪ್ರತಿ ಅರವತ್ತು ಕೆ ಜಿಗೆ. ಅದೇ ರೀತಿಯಾಗಿ ಪ್ರತಿ ಕ್ವಿಂಟಲ್ಗೆ ನೋಡ್ತಾ ಹೋಗೋಣ ನೋಡಿ, ಮೂರು ಸಾವಿರದ ನಾಲ್ಕುನೂರು ರೂಪಾಯಿಂದ ಹಿಡಿದು ಆರುನೂರು, ಏಳ್ನೂರು, ಎಂಟುನೂರು ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ನೋಡಿ. ಹಾಸನದಲ್ಲಿ ನೋಡ್ತಾ ಹೋಗೋಣ ಪ್ರತಿ ಅರವತ್ತು ಕೆ ಜಿಗೆ ಅಥವಾ ಪ್ರತಿ ಕ್ವಿಂಟಲ್ಗೆ ಅಂತ ನೋಡ್ತಾ ಹೋದರೆ ನೋಡಿ, ಪ್ರತಿ ಕ್ವಿಂಟಲ್ಗೆ ಹೇಳ್ಬಿಡ್ತೀನಿ, ಚಿಕ್ಕದು ಏನಾದರೂ ಇದ್ದರೆ ಹದಿನೈದು ನೂರು ರೂಪಾಯಿಂದ ಪ್ರಾರಂಭವಾಗಿ ಚೆನ್ನಾಗಿದ್ದರೆ ಎರಡು ಸಾವಿರದ ಏಳ್ನೂರು, ಎಂಟುನೂರು ರೂಪಾಯಿವರೆಗೂ ಕೂಡ ಆಗಿದೆ. ಈ ಮಾಹಿತಿ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತಲೇ ತಿಳ್ಕೊತಿದ್ದೀನಿ. ಹೆಲ್ಪ್ಫುಲ್ ಆಗಿದ್ದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ. Thank you. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.